ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು 24ನೇ ಅಧ್ಯಾಯ 3-4 ವಾಕ್ಯಗಳು. Proverbs chapter 24 verse 3 and 4. ಮನೆಯನ್ನು ಕಟ್ಟುವುದಕ್ಕೆ ಜ್ಞಾನವೇ ಸಾಧನ, ಅದನ್ನು ಸ್ಥಿರಪಡಿಸುವುದಕ್ಕೆ ವಿವೇಕವೇ ಆಧಾರ. ಅದರ ಕೋಣೆಗಳನ್ನು ಅಮೂಲ್ಯವಾದ ಎಲ್ಲ ಇಷ್ಟ ಸಂಪತ್ತಿನಿಂದ ತುಂಬಿಸುವುದಕ್ಕೆ ತಿಳುವಳಿಕೆಯೇ ಉಪಕರಣ. ಹಾಲೆಲೂಯ. ನೋಡಿ, ಎಷ್ಟು ಒಂದು ಸುಂದರವಾದ ಒಂದು ವಾಕ್ಯವಾಗಿದೆ, ಒಂದು ಆಲೋಚನೆಯಾಗಿದೆ, ಒಂದು ಜ್ಞಾನ ಕೊಡುವಂತಹ ಜ್ಞಾನವನ್ನು, ತಿಳುವಳಿಕೆಯನ್ನು ನಾವು ಹೊಂದಿಕೊಳ್ಳಬೇಕು ಎಂಬುದಾಗಿ, ಅದು ಎಷ್ಟು ಮುಖ್ಯ ಎಂಬುದಾಗಿ ಇಲ್ಲಿ ನಾವು ನೋಡಬಹುದು. ಒಂದು ಮನೆಯನ್ನು ಕಟ್ಟುವುದಕ್ಕೆ ಬೇಕಾಗಿರುವುದು ಏನು ಎಂಬುದಾಗಿ ನಾವು ಕೇಳುವುದಾದರೆ, ಹಣನ, ಆಸ್ತಿನ, ವಿದ್ಯೆನ ಎಂಬುದಾಗಿ ಅಥವಾ ಸೌಂದರ್ಯನ ಎಂಬುದಾಗಿ ಕೇಳುವುದಾದರೆ, ನೋಡಿ, ಬೈಬಲ್ ಹೇಳುತ್ತಾ ಇದೆ, ಜ್ಞಾನಿ ಹೇಳುತ್ತಾ ಇದ್ದಾನೆ, ಮನೆಯನ್ನು ಕಟ್ಟುವುದಕ್ಕೆ ಜ್ಞಾನವೇ ಸಾಧನ. ಜ್ಞಾನ ಒಂದು ಸಾಧನವಾಗಿದೆ. ಸೊ ನಮಗೆ ಜ್ಞಾನ ಬೇಕು ಮನೆ ಕಟ್ಟುವುದಕ್ಕೆ. ಜ್ಞಾನವಂತೆಯು ಮನೆಯನ್ನು ಕಟ್ಟಿಕೊಳ್ಳುತ್ತಾಳೆ. ಎರಡನೆಯದಾಗಿ, ಸ್ಥಿರಪಡಿಸುವುದಕ್ಕೆ ವಿವೇಕವೇ ಆಧಾರ. ಅದರ ಫೌಂಡೇಶನ್, ಒಂದು ಮನೆ, ಒಂದು ಕುಟುಂಬ, ಒಂದು ಅದು ಫೌಂಡೇಶನ್, ಅದರ ಅಸ್ಥಿವಾರ, ಆಧಾರ ಸ್ಟ್ರಾಂಗ್ ಆಗಿ ಇರಬೇಕು. ಆಗಲೇ ಆ ಮನೆ ನಿಂತುಕೊಳ್ಳುತ್ತದೆ, ಸ್ಥಿರವಾಗಿರುತ್ತದೆ. ಅದು ಬಿದ್ದು ಹೋಗುವುದಕ್ಕೆ, ಒಡೆದು ಹೋಗೋದಕ್ಕೆ ಸಾಧ್ಯವಿಲ್ಲ. ಕುಟುಂಬಗಳು ಒಡೆದು ಹೋಗುವುದಕ್ಕೂ, ಬಿದ್ದು ಹೋಗುವುದಕ್ಕೂ, ಹಾಳಾಗಿ ಹೋಗುವುದಕ್ಕೂ, ಸಂಬಂಧಗಳು ಕಡಿಯಲ್ಪಡುವುದಕ್ಕೂ ಕಾರಣ ಜ್ಞಾನ ಇಲ್ಲದೆ, ವಿವೇಕ ಇಲ್ಲದೆ ನಾವು ನೋಡುತ್ತಾ ಇದ್ದೇವೆ. ಅದರ ಕೋಣೆಗಳನ್ನು ಅಮೂಲ್ಯವಾದ ಎಲ್ಲ ಇಷ್ಟ ಸಂಪತ್ತಿನಿಂದ ತುಂಬಿಸುವುದಕ್ಕೆ ತಿಳುವಳಿಕೆಯೇ ಉಪಕರಣ. ನಾವು ನಮ್ಮ ಮನೆಯನ್ನು ಕಟ್ಟಬೇಕಾದರೆ, ನಾವು ಅದನ್ನು ಫರ್ನಿಷ್ ಮಾಡಬೇಕಾದರೆ, ಅದು ಇಂಟೀರಿಯರ್ ಡೆಕೋರೇಷನ್ ಮಾಡಬೇಕು ಎಂಬುದಾಗಿ ನಾವು ಹಲವಾರು ಆರ್ಕಿಟೆಕ್ಟ್ಗಳು, ಇಂಜಿನಿಯರ್, ಡೆಕೋರೇಟರ್ ಇವರೆಲ್ಲ ನಾವು ಕರೆದು ಕೇಳುತ್ತೇವೆ. ಅವರ ಸಲಹೆಯನ್ನು ನಾವು ಪಡೆದುಕೊಳ್ಳುತ್ತೇವೆ, ಡಿಸೈನ್ ಪಡೆದುಕೊಳ್ಳುತ್ತೇವೆ, ಎಲ್ಲವನ್ನ ಮಾಡುತ್ತೇವೆ. ನಾವು ಯಾವುದನ್ನು ಬಿಡುವುದಿಲ್ಲ. We will make all effort. ಆದರೆ ದೇವರು ಹೇಳುತ್ತಾ ಇದ್ದಾರೆ, ಒಂದು ಕುಟುಂಬ, ಒಂದು ಜೀವನ ಕಟ್ಟಲ್ಪಡುವುದಕ್ಕೆ, ಅದು ಸ್ಟ್ರಾಂಗ್ ಆಗಿ ಒಂದು ಫೌಂಡೇಶನ್ ಇರುವುದಕ್ಕಾಗಿ, ಹಲ್ಲೆಲೂಯ, ಅದು ಅಮೂಲ್ಯವಾದ ವಸ್ತುಗಳಿಂದ ತುಂಬಿಸಲ್ಪಡುವುದಕ್ಕೂ ಕೂಡ, ಹಲ್ಲೆಲೂಯ, ಜ್ಞಾನ, ವಿವೇಕ, ಹಲ್ಲೆಲೂಯ, ಮಾತ್ರವಲ್ಲದೆ ತಿಳುವಳಿಕೆ, ಜ್ಞಾನ, ವಿವೇಕ, ತಿಳುವಳಿಕೆ, ಅಂಡರ್ಸ್ಟ್ಯಾಂಡಿಂಗ್, ವಿಸ್ಡಮ್, ನಾಲೆಜ್, ಇದೆಲ್ಲ ನಮಗೆ ತುಂಬ ತುಂಬ ಮುಖ್ಯ. ಹಾಲೆಲೂಯ. ಇದನ್ನು ಗಳಿಸೋಣವ. ಹಣ ಗಳಿಸುತ್ತೇವೆ, ಎಲ್ಲ ಗಳಿಸುತ್ತೇವೆ ಒಂದು ಮನೆ ಕಟ್ಟಬೇಕಾದರೆ. ಆದರೆ ಒಂದು ಕುಟುಂಬ ಸ್ಥಿರವಾಗಿ, ಸೌಖ್ಯವಾಗಿ, ಸಮಾಧಾನವಾಗಿ, ಸಂತೋಷವಾಗಿ ಕಡೆಯ ತನಕ ನಿಂತುಕೊಳ್ಳಬೇಕಾದರೆ, ಕಟ್ಟಲ್ಪಡಬೇಕಾದರೆ, ಕೆಡವಲ್ಪಡದೆ, ಒಡೆಯಲ್ಪಡದೆ ಇರಬೇಕಾದರೆ ಜ್ಞಾನ, ವಿವೇಕ, ತಿಳುವಳಿಕೆ ಈ ಮೂರು ನಮಗೆ ಮುಖ್ಯವಾಗಿದೆ. ಹಾಲೆಲೂಯ. ಸದನ ನಾವು ದೇವರ ಹತ್ರ ಕೇಳೋಣವ. ಇದರ ಮೇಲೆ ನಾವು ಯಾರೂ ಗಮನ ಕೊಡುವುದಿಲ್ಲ. ಅನೇಕ ಸಾರಿ ನಾವು ಯೋಚನೆ ಮಾಡುತ್ತೇವೆ, ದೇವರೇ ನನ್ನ ಮನೆ ಕಟ್ಟಬೇಕು, ದೇವರೇ ನನ್ನ ಕುಟುಂಬ ಕಟ್ಟಬೇಕು, ದೇವರೇ ನಾನು ಈ ರೀತಿ ಇರಬೇಕು, ಈ ರೀತಿ ನಾನು ಸಾಧಿಸಬೇಕು. ಆದರೆ ನಮಗೆ ಬೇಕಾಗಿರುವುದು ದೇವರ ವಾಕ್ಯದ ಪ್ರಕಾರ ಜ್ಞಾನ, ದೇವರ ಜ್ಞಾನ, ದೇವರ ವಿವೇಕ, ದೇವರ ತಿಳುವಳಿಕೆ. ಇದನ್ನು ಮೂರು ಕೇಳೋಣವ. ದೇವರೇ ನನಗಿದು ಮೂರು ಕೊಡು ಸ್ವಾಮಿ, ಮೂರು ಕೊಡು, ಸಂಪೂರ್ಣವಾಗಿ ಕೊಡು. ದೇವರು ಹೇಳಿದ್ದಾರೆ, ಸಂಪೂರ್ಣವಾಗಿ ನಾನು ನಿಮಗೆ ಜ್ಞಾನ ಕೊಡ್ತೀನಿ. ಪರಲೋಕದ ಜ್ಞಾನ, ದೇವರ ಜ್ಞಾನ, ದೇವರ ಜ್ಞಾನ, ಲೋಕದ ಜ್ಞಾನ ಅಲ್ಲ, ದೇವರ ಜ್ಞಾನ. ಹಾಲೆಲೂಯ. ಕೇಳೋಣ, ದೇವರು ಕಣ್ಣು ಮುಚ್ಚಿ ಕೇಳೋಣ. ದೇವರೇ ಈ ಮೂರು ನನಗೆ ಕೊಡಪ್ಪ, ನಿನ್ನ ಜ್ಞಾನ ಕೊಡಪ್ಪ, ಪರಲೋಕದ ಜ್ಞಾನ, ಪರಲೋಕದಿಂದ ಇಳಿದು ಬರುವ ಜ್ಞಾನ. ನೀನೇ ಜ್ಞಾನ ಸ್ವಾಮಿ, ನೀನು ಜ್ಞಾನದ ಭಂಡಾರ, ಅಂಗಿಸದೆ ಕೊಡುವ ದೇವರು. ನಮ್ಮನ್ನು ಮುಟ್ಟಾಳೆಂಬುದಾಗಿ ಭಾವಿಸದೆ, ನಾವು ಮುಟ್ಟಾಳಾಗಿದ್ದರೂ ಕೂಡ ನಮ್ಮನ್ನು ಜ್ಞಾನಿಯಾಗಿ ಮಾಡುವ ದೇವರು, ನಮ್ಮ ಕೈಯಿಂದ ಕಟ್ಟುವ ದೇವರು, ನಮ್ಮ ಕೈಯಿಂದ ಎಸಪ್ಪ ಸ್ಥಾಪಿಸುವ ದೇವರು, ಮನೆಯನ್ನು, ಕುಟುಂಬವನ್ನು, ಒಂದು ಸೇವೆಯನ್ನು ಕಟ್ಟುವ ದೇವರು, ನಿನ್ನ ರಾಜ್ಯವನ್ನು ಕಟ್ಟುವ ದೇವರು ಏಸಪ್ಪ. ನಾವು ಮನೆ ಕಟ್ಟುವವರಾದರೆ ನಿಮ್ಮ ರಾಜ್ಯವನ್ನು ಕಟ್ಟುವವರಾಗುತ್ತೇವೆ ಸ್ವಾಮಿ. ಮನೆ ಕಟ್ಟಲು ಗೊತ್ತಿರದೆ ಹೋದರೆ ನಾವು ನಿನ್ನ ರಾಜ್ಯವನ್ನು ಕಟ್ಟಲು ಸಾಧ್ಯವಿಲ್ಲಪ್ಪ. ಯೇಸು ಸ್ವಾಮಿ, ನಮಗೆಂತಹ ತಿಳುವಳಿಕೆ ಕೊಡಪ್ಪ. ನಮಗೆ ಜ್ಞಾನ ಇಲ್ಲ ಸ್ವಾಮಿ, ತಿಳುವಳಿಕೆ ಇಲ್ಲ ಸ್ವಾಮಿ, ವಿವೇಕ ಇಲ್ಲ ಸ್ವಾಮಿ. ನಾವೇ ನಮ್ಮ ಕೈಯಿಂದ ಹಾಳು ಮಾಡ್ತಾ ಇದ್ದೀವಪ್ಪ, ನಮ್ಮ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದೀವಪ್ಪ, ನಮ್ಮ ಮನಸ್ಸು ಬಂದಂಗೆ ನಡೀತಾ ಇದ್ದೀವಪ್ಪ. ಏನೇನೋ ಮಾಡಿದರೂ ನಮ್ಮ ಕುಟುಂಬ ನಿಲ್ಲುತ್ತಾ ಇಲ್ಲ, ಅಸ್ತಿವಾರ ಅಳ್ಳಾಡುತ್ತಾ ಇದೆ ಸ್ವಾಮಿ. ನಾವೇ ಒಡೆದಾಕ್ತಾ ಇದ್ದೀವಿ ನಮ್ಮ ಬಾಯಿಂದಲೇ, ನಮ್ಮ ಕೋಪದಿಂದಲೇ. ಏಸಪ್ಪ, ನಮಗೆ ಬೇಕು ಸಹನೆ ಬೇಕು, ತಿಳುವಳಿಕೆ ಬೇಕು, ತಾಳ್ಮೆ ಬೇಕು. ಕೊಡು ಏಸಪ್ಪ, ಕೊಡು ಸ್ವಾಮಿ. ಕೇಳುತ್ತಾ ಇದ್ದೇವೆ, ಕೇಳಿರಿ ಕೊಡಲ್ಪಡುವುದೆಂಬುದಾಗಿ ಹೇಳಿದ್ದಿ. ಈ ದಿನದಲ್ಲಿ ಕೇಳುತ್ತಾ ಇದ್ದೇವೆ, ಹೊಂದಿಕೊಳ್ಳುತ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳಿದ ಆ ಮೂರು ವಿಷಯಗಳು, ಮನೆ ಕಟ್ಟಲ್ಪಡಬೇಕಾದರೆ, ಕುಟುಂಬ, ಜೀವನ, ನಮ್ಮ ಜೀವನ ಕಟ್ಟಲ್ಪಡಬೇಕಾದರೂ ನಮಗೆ ಜ್ಞಾನ, ವಿವೇಕ, ತಿಳುವಳಿಕೆ ಎಲ್ಲವೂ ಬೇಕು. ಅದೇ ಆಧಾರ, ಅದೇ ಅಮೂಲ್ಯವಾದ ಸಂಪತ್ತು. ಹಲ್ಲೆಲೂಯ. ಈ ಸಂಪತ್ತನ್ನು ನಾವು ಗಳಿಸಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.